Hi viewers, welcome to Amritha's world. ನಾನಿವತ್ತು ಒಂದು ಸ್ಪೆಷಲ್ ಐಟಮನ್ನು ಪರಿಚಯ ಮಾಡ್ತಾ ಇದ್ದೇನೆ. ಚಿಕನ್ ಜೊತೆ ಸ್ವಲ್ಪ ಒಂದೆರಡು ಐಟಮ್ಗಳನ್ನು ಉಪಯೋಗಿಸ್ಕೊಂಡು ತುಂಬ ಟೇಸ್ಟಿಯಾಗಿ ಚಿಕನ್ ಮಾಡ್ಬೋದು ಅಂತೇಳಿ ತೋರಿಸಿಕೊಡ್ಲಿಕ್ಕೆ ಬಂದಿದ್ದೇನೆ. ಇಲ್ಲದಿದ್ದರೆ ಸಾಮಾನ್ಯವಾಗಿ ನಮಗೆ ಚಿಕನ್ ಪದಾರ್ಥ ಮಾಡಬೇಕಿದ್ರೆ ತುಂಬ ಐಟಮ್ಸ್ ಬೇಕಾಗತ್ತೆ, ಅದೇ ರೀತಿ ತುಂಬ ಟೈಮ್ ಕೂಡ ಬೇಕಾಗತ್ತೆ. ಆದರೆ ಇಲ್ಲಿ ನಾನು ತೋರಿಸೋದು ನಮಗೆ ತುಂಬ ಈಸಿಯಾಗಿ ಮಾಡಲಿಕ್ಕೆ ಹೇಗೆ ಸಾಧ್ಯ ಅಂತೇಳಿ. ನಾನಿಲ್ಲಿ ಒಂದು ಸ್ವಲ್ಪ ಹುಳಿ ತಗೊಂಡಿದ್ದೇನೆ. ಇನ್ನು ನಾವು ತಗೊಂಡಿರುವ ಚಿಕನ್ಗೆ ಅಗತ್ಯವಾಗುವಷ್ಟು ಉಪ್ಪನ್ನು ತೆಗೆದುಕೊಂಡಿದ್ದೇನೆ. ನಾವೆಷ್ಟು ಚಿಕನ್ ತೆಗಿತೇವೋ ಅದಕ್ಕೆ ಅನುಸರಿಸಿ ಉಪ್ಪನ್ನು ಅಡ್ಜಸ್ಟ್ ಮಾಡಿಕೊಳ್ಬೇಕು. ಇನ್ನು ಇದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾ ಇದ್ದೇನೆ. ತುಂಬ ನೀರು ಸೇರಿಸೋದು ಬೇಡ. ಇನ್ನು ಒಂದು ಪಾತ್ರೆ ತಗೊಂಡು ಆ ಪಾತ್ರೆಗೆ ನಾನು ತೆಗೆದಿಟ್ಟಿರುವಂತಹ ಚಿಕನನ್ನು ಹಾಕಿದ್ದೇನೆ. ಇದು ಎಷ್ಟು ಚಿಕನ್ ಬೇಕಿದ್ರೂ ಮಾಡ್ಬೋದು. ನಾನಿಲ್ಲಿ ಒಂದು ಕಪ್ ಚಿಕನ್ ಮಾತ್ರ ತಗೊಂಡಿರೋದು. ಇನ್ನು ಇದಕ್ಕೆ ಅಗತ್ಯವಿರುವಷ್ಟು ಅರಶಿನ ಹುಡಿಯನ್ನು ಸೇರಿಸಿದ್ದೇನೆ. ಇನ್ನು ಇಲ್ಲಿ ಒಂದು ಸ್ಪೂನ ಕೆಂಪು ಮೆಣಸಿನ ಹುಡಿಯನ್ನು ತಗೊಂಡಿದ್ದೇನೆ. ಇನ್ನು ಈ ಹುಳಿ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ತೆಗೆಯಬೇಕು. ಆದರೆ ಎಲ್ಲ ಭಾಗಗಳಿಗೂ ಉಪ್ಪು ಮೆಣಸು ಹಿಡಿಬೇಕು. ಆದ್ದರಿಂದ ಈ ರೀತಿಯಾಗಿ ಕೈಯಿಂದಲೇ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟುಕೊಳ್ಬೇಕು.
ಖಾರ ಜಾಸ್ತಿ ಬೇಕಿದ್ದರೆ ಸ್ವಲ್ಪ ಮೆಣಸಿನ ಹುಡಿಯನ್ನು ಹೆಚ್ಚು ಹಾಕ್ಕೊಳ್ಬೋದು. ಅದೇ ರೀತಿ ಇದಕ್ಕೆ ಶುಂಠಿ ಅಥವಾ ಬೆಳ್ಳುಳ್ಳಿ ಪೇಸ್ಟು ಯಾವುದನ್ನು ಸೇರಿಸುವುದಿಲ್ಲ. ಬರೀ ಇಷ್ಟೇ ಐಟಮ್, ಹುಳಿ, ಮೆಣಸು, ಅರಶಿನ ಹುಡಿ ಮತ್ತು ಉಪ್ಪು, ಇಷ್ಟು ಐಟಮ್ಸ್ ಮಾತ್ರ ಹಾಕ್ಕೊಂಡು ಮಿಕ್ಸ್ ಮಾಡಿ ಹತ್ತರಿಂದ ಇಪ್ಪತ್ತು ನಿಮಿಷದವರೆಗೆ ಇಡುವ. ನಾನಿಲ್ಲಿ ಒಂದು ಪಾತ್ರೆ ಒಲೆಯಲ್ಲಿಟ್ಟಿದ್ದೇನೆ. ಪಾತ್ರೆ ಬಿಸಿಯಾದ ಮೇಲೆ ಅದಕ್ಕೆ ಒಂದು ಸ್ಪೂನ ತೆಂಗಿನ ಎಣ್ಣೆಯನ್ನು ಹಾಕಿದ್ದೇನೆ. ನೀವು ಅಡುಗೆಗೆ ಬಳಸುವ ಯಾವ ಎಣ್ಣೆ ಆದರೂ ಅದನ್ನೇ ಉಪಯೋಗಿಸ್ಕೊಳ್ಳಿ, ಯಾವುದಾದ್ರೂ ತೊಂದರೆ ಇಲ್ಲ. ನಾನಿಲ್ಲಿ ತೆಂಗಿನ ಎಣ್ಣೆಯನ್ನೇ ಉಪಯೋಗಿಸಿದ್ದೇನೆ. ಇನ್ನು ತೆಂಗಿನೆಣ್ಣೆ ಚೆನ್ನಾಗಿ ಬಿಸಿಯಾದ ಮೇಲೆ ಅದಕ್ಕೆ ಕರಿ ಲೀವ್ಸ್ ಹಾಕಿ ಕೊಟ್ಟಿದ್ದೇನೆ. ಇನ್ನು ಇದಕ್ಕೆ ನಾವು ಆಗಾಗಲೇ ಮಿಕ್ಸ್ ಮಾಡಿಟ್ಟಿರುವಂತಹ ಚಿಕನನ್ನು ಸೇರಿಸಬೇಕು. ಈ ರೀತಿಯಾಗಿ ಎಲ್ಲವನ್ನು ಸೇರಿಸುವ. ಸೇರಿಸಿದ ಮೇಲೆ ಇದಕ್ಕೆ ಆಯಿಲ್ ಮಿಕ್ಸ್ ಆಗಲಿಕ್ಕೆ ಒಮ್ಮೆ ಅದನ್ನು ಆಚೆ ಈಚೆ ಮಿಕ್ಸ್ ಮಾಡಿ ಕೊಡುವ. ಇದು ಬೇಯ್ತಾ ಬಂದಾಗ ಇದರಿಂದ ಸ್ವಲ್ಪ ನೀರು ಇಳೀತದೆ.
ಚಿಕನ್ ಚೆನ್ನಾಗಿ ಬೇಯಬೇಕು. ಹಾಗೆ ಒಂದೆರಡು ನಿಮಿಷ ನಮಗೆ ಮುಚ್ಚಿಟ್ಟು ಬೇಯಿಸುವ. ಮೊದಲಿಗೆ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ಟ ನಂತರ ಮುಚ್ಚಿಟ್ಟು ಬೇಯಿಸುವ. ನಾವು ಅಡಿಗಟ್ಟಿರುವ ಪಾತ್ರೆ ತಗೊಳ್ಬೇಕು ಅಂತ ಹೇಳೋದು, ಅದು ಅಡಿ ಹಿಡಿಯದೇ ಇರಲಿಕ್ಕೆ ಬೇಕಾಗಿ, ಇಲ್ಲದಿದ್ದರೆ ಆಗಾಗ ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕಾಗ್ತದೆ. ಈ ರೀತಿ ನೋಡಿ, ಅದರಿಂದ ನೀರು ಆಯಿಲ್ ಜೊತೆ ಮಿಕ್ಸ್ ಆಗಿ ಬಂದಿದೆ. ಇನ್ನು ನಮಗೆ ಇದನ್ನು ಒಂದೆರಡು ನಿಮಿಷ ಮುಚ್ಚಿಡುವ. ಈಗ ನೋಡಿ, ನಾನು ಮುಚ್ಚಳ ತೆಗೆದಿದ್ದೇನೆ. ಈಗ ಇದರ ನೀರಿನ ಪಸೆ ಎಲ್ಲ ಆರಿ ಹೋಗಿದೆ. ಇನ್ನಿದನ್ನು ಈ ಪಾತ್ರೆಯಿಂದ ಬೇರೆ ಪಾತ್ರೆಗೆ ತೆಗೆದಿಡುವ. ನೋಡಿ, ಪಾತ್ರೆ ಖಾಲಿ ಆದಮೇಲೆ ಅದಕ್ಕೆ ಇನ್ನೂ ಒಂದು ಸ್ಪೂನ್ ಎಣ್ಣೆಯನ್ನು ಸೇರಿಸಿದ್ದೇನೆ. ಇದು ಬಿಸಿಯಾದ ಮೇಲೆ ಇದಕ್ಕೆ ಜಜ್ಜಿ ಇಟ್ಟುಕೊಂಡಿರುವಂತಹ ನೀರುಳ್ಳಿಯನ್ನು ಸೇರಿಸ್ತಾ ಇದ್ದೇನೆ. ಚಿಕ್ಕ ನೀರುಳ್ಳಿ ಆದರೆ ಆಗಬಹುದು, ಅಥವಾ ದೊಡ್ಡ ನೀರುಳ್ಳಿ ಆದರೂ ತೊಂದರೆ ಇಲ್ಲ. ನಾನಿಲ್ಲಿ ದೊಡ್ಡ ನೀರುಳ್ಳಿಯನ್ನೇ ತಗೊಂಡಿರೋದು. ಈ ರೀತಿ ಜಜ್ಜಿದ ನೀರುಳ್ಳಿಯನ್ನು ಹೀಗೆ ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು. ಅದರ ಸೈಡಿಗೆಲ್ಲ ಹಿಡಿದಿರುವ ಗ್ರೇವಿ ಅದಕ್ಕೆ ಹಿಡೀಲಿ. ನಂತರ ಇದಕ್ಕೆ ಬೇಕಾದ ಕರಿ ಲೀವ್ಸ್ ಹಾಕಿಕೊಡುವ. ಕರಿ ಲೀವ್ಸ್ ಹಾಗೆ ನಮಗೆ ಎಷ್ಟು ಅಗತ್ಯ ಉಂಟೋ ಅಷ್ಟನ್ನು ಹಾಕಿಕೊಡುವ, ಇಷ್ಟೇ ಪ್ರಮಾಣ ಅಂತೇಳಿ ಇಲ್ಲ. ನಾನಿಲ್ಲಿ ಒಂದೆರಡು ದಂಟು ಕರಿ ಲೀವ್ಸ್ ಮಾತ್ರ ಸೇರಿಸಿದ್ದೇನೆ. ಇನ್ನು ಇದು ಸ್ವಲ್ಪ ಕೆಂಪಗೆ ಆಗುವಲ್ಲಿಯವರೆಗೆ ಫ್ರೈ ಮಾಡಬೇಕು. ಈಗ ಗೀ ರೈಸಿಗೆಲ್ಲ ನಾವು ಫ್ರೈ ಮಾಡುವಷ್ಟು ಫ್ರೈ ಆಗಬೇಕು ಅಂತಿಲ್ಲ, ಆದರೂ ಸ್ವಲ್ಪ ಕೆಂಪಗೆ ಆಗುವಲ್ಲಿವರೆಗೆ ಈ ರೀತಿ ಫ್ರೈ ಮಾಡಬೇಕು. ಅದೇ ರೀತಿ ಅದು ಅಡಿ ಹಿಡಿಯದ ಹಾಗೆ ನೋಡಿಕೊಳ್ಬೇಕು. ಇನ್ನು ನಾವು ತೆಗೆದಿಟ್ಟಿರುವಂತಹ ಚಿಕನನ್ನು ಇದಕ್ಕೆ ಪುನಃ ಸೇರಿಸಿಕೊಡುವ. ಇನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡುವ. ಆ ನೀರುಳ್ಳಿಯ ಪರಿಮಳ ಈ ಚಿಕನ್ಗೆ ಪೂರ್ತಿಯಾಗಿ ಹಿಡಿಯುವ ಹಾಗೆ ಮಿಕ್ಸ್ ಮಾಡಿ ಕೊಡಬೇಕು. ಈಗಾಗಲೇ ಇದು ಡ್ರೈ ಆಗಿದೆ. ಈ ರೀತಿ ಚಿಕನ್ ತುಂಬ ಟೇಸ್ಟಿಯಾಗಿರ್ತದೆ, ಎಲ್ಲರೂ ಟ್ರೈ ಮಾಡಬೇಕು. ಅದೇ ರೀತಿ ನೀವು ಮೊದಲ ಬಾರಿಗೆ ಈ ವಿಡಿಯೋ ನೋಡೋದಾದರೆ, ಈ ಚಾನೆಲ್ ನೋಡೋದಾದರೆ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿ, ಆಲ್ ಎನ್ನುವ ಬಟನ್ ಪ್ರೆಸ್ ಮಾಡಿ. ಅದೇ ರೀತಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಅದೇ ರೀತಿ ಎಲ್ರಿಗೂ, ನಿಮ್ಮವರಿಗೆಲ್ರಿಗೂ ಶೇರ್ ಮಾಡಿಕೊಡಿ. ನೀವು ಈ ಚಿಕನನ್ನು ಟ್ರೈ ಮಾಡಬೇಕು. ಅದೇ ರೀತಿ ಇದರ ಟೇಸ್ಟನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಬೇಕು. ಕಾಣಲಿಕ್ಕೂ ಸೂಪರ್ ಆಗಿರ್ತದೆ, ಅದೇ ರೀತಿ ತಿನ್ನಲಿಕ್ಕೂ ಸೂಪರ್ ಟೇಸ್ಟ್ ಆಗಿರ್ತದೆ. ಎಲ್ರಿಗೂ ಇಷ್ಟಪಟ್ಟು ತಿನ್ನಲಿಕ್ಕೆ ಸಾಧ್ಯ. ಕಬಾಬ್ ಮಾಡೋದಕ್ಕಿಂತಲೂ ಸುಲಭವಾಗಿ ನಮಗೆ ಇದನ್ನು ಮಾಡಲಿಕ್ಕೂ ಸಾಧ್ಯ ಆಗ್ತದೆ. ಅದೇ ರೀತಿ ಟೇಸ್ಟ್ ವೈಸ್ ಕೂಡ ಸೂಪರ್ ಆಗಿರ್ತದೆ. ಎಲ್ಲರೂ ಟ್ರೈ ಮಾಡಿ. Thank you for watching.